ವರ್ಷದಿಂದ ಶೋಷಿತ ಸಮುದಾಯಗಳಿಗೆ ಇಟ್ಟಿರ್ತಕ್ಕಂಥ ಹಣವನ್ನು ಕಾಂಗ್ರೆಸ್ಸಿನ ಪ್ರಣಾಳಿಕೆಯಲ್ಲಿ ಕೊಟ್ಟಂಥ 5 ಗ್ಯಾರಂಟಿಗಳನ್ನು ಪೂರೈಸಲಿಕ್ಕೆ ಇವತ್ತು ಇವರಿಗೆ ಅಂದರೆ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳವರಿಗೆ ಮೀಸಲಿಟ್ಟ ಹಣವನ್ನು ದುರುಪಯೋಗ ಮಾಡಿ ಅವರ ಗ್ಯಾರಂಟಿಗಳಿಗೆ ವರ್ಗಾವಣೆ ಮಾಡಿರುವುದನ್ನು ನಾವು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜಯೇಂದ್ರಣ್ಣವರು ಮತ್ತು ನಮ್ಮ ಪಕ್ಷದ ನಾಯಕರು ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವರು, ಚಲವಾದಿ ನಾರಾಯಣಸ್ವಾಮಿ ಅಣ್ಣವರು ಮತ್ತು ನಮ್ಮ ಜಿಲ್ಲೆಯ ಮಾಜಿ ಸಂಸದರಾದಂಥ ಮುನ್ಸ್ವಾಮಿಯವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಚಲಪತಿಯವರು, ಡಾಕ್ಟರ್ ವೇಣುಗೋಪಾಲ್ ಎಲ್ಲರೂ ಸೇರಿ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಈ ಸಮಾಜಕ್ಕೆ ಮೀಸಲಿಟ್ಟಂಥ ಹಣವನ್ನು ಅವರ ಅಭಿವೃದ್ಧಿಗೆ, ಅವರ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮೇಲ್ ಬರಬೇಕು ಅನ್ನುವಂಥ ಏನು ಸಂಕಲ್ಪ ಇತ್ತು,
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಅದರ ಹಿನ್ನೆಲೆಯಲ್ಲಿ ಇಟ್ಟಂಥ ಹಣವನ್ನು ದುರುಪಯೋಗ ಮಾಡಬಾರ್ದು, ಆ ಜನಾಂಗಗಳಿಗೆ ಮೀಸಲಿಡಬೇಕು. ರಾಜ್ಯದಲ್ಲಿರ್ತಕ್ಕಂಥ 8 ನಿಗಮಗಳಿಗೆ ಹಣವನ್ನು ಕೊಟ್ಟು ಅವರನ್ನು ಎಲ್ಲ ಕ್ಷೇತ್ರದಲ್ಲೂ ಅಭಿವೃದ್ಧಿ ಕಾಣಲಿಕ್ಕೆ ನೀವು ತತ್ಕ್ಷಣ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅನ್ನುವಂಥ ಆಗ್ರಹವನ್ನು ಈ ಧರಣಿ ಮೂಲಕ ನಾವು ಮಾಡ್ತಾ ಇದ್ದೀವಿ. ಕಳೆದ ಸಾರಿ 39,000 ಕೋಟಿಯನ್ನು ವರ್ಗಾವಣೆ ಮಾಡಿದ್ದೀರಿ. ಈ ಸಾಲಿನಲ್ಲೂ ಕೂಡ 13,000 ಕೋಟಿಗಳನ್ನು ವರ್ಗಾವಣೆ ಮಾಡಿ ಅದು 5 ಗ್ಯಾರಂಟಿಗಳು ಕೊಡಬೇಕು ಅಂತೇಳಿ ಈಗಾಗಲೇ ನೀವು ಚರ್ಚೆಯನ್ನು ಮಾಡಿದ್ದೀರಿ, ತೀರ್ಮಾನ ಮಾಡಿದ್ದೀರಿ. ಇದಾಗಬಾರದು. ನೀವು ಕಾಂಗ್ರೆಸ್ ಸರ್ಕಾರ ಬರೋಕ್ಕೆ ಮುಂಚೆ ಚುನಾವಣೆಗೆ ಮುಂಚಿತವಾಗಿ ನಿಮ್ಮ ಗ್ಯಾರಂಟಿಗಳನ್ನು ಕೊಟ್ಟಂಥ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವರಿಗೆ ಮೀಸಲಿಟ್ಟಂಥ ಹಣವನ್ನು ನಾವು ತೆಗೆದು ಗ್ಯಾರಂಟಿಗಳಿಗೆ ಪೂರೈಸ್ತೀವಿ ಅನ್ನುವಂಥ ಭರವಸೆಯನ್ನು ನೀವು ಕೊಟ್ಟಿದ್ದೀರಾ? ಇಲ್ಲ. ನೀವು ಕೊಟ್ಟಿರೋದು 5 ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಬಂದರೆ ನಾವು ಕೊಡ್ತೀವಿ ಅಂತ ಹೇಳಿದ್ದೀರಿ. ಆದರೆ ಈ ರಾಜ್ಯದಲ್ಲಿರ್ತಕ್ಕಂಥ ಶೋಷಿತ ಸಮುದಾಯಗಳು ಆ ಗ್ಯಾರಂಟಿಗೆ ನಮ್ಮ ಹಣವನ್ನು ಬಳಕೆ ಮಾಡಿ ಅಂತೇಳಿ ನಿಮಗೂ ಎಲ್ಲೂ ಹೇಳಿಲ್ಲ, ಎಲ್ಲೂ ಒಪ್ಪಂದ ಆಗಲಿಲ್ಲ. ಈ ರೀತಿ ಇರುವಂಥ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರನ್ನು, ಹಿಂದುಳಿದವರನ್ನು ನೀವು ಮೋಸ ಮಾಡಿ, ವಂಚನೆ ಮಾಡಿ, ಅವ್ರಿಗೆ ಸುಳ್ಳು ಹೇಳಿ ಅವ್ರಿಗಿಟ್ಟಿರ್ತಕ್ಕಂಥ ಹಣವನ್ನು ದುರುಪಯೋಗ ಮಾಡಿ ಇವತ್ತು ಗ್ಯಾರಂಟಿಗಳು ಕೊಡ್ತಾ ಇದ್ದೀರಲ್ಲ, ಇದು ಅವ್ರಿಗೆ ಮಾಡ್ತಕ್ಕಂಥ ದ್ರೋಹ ತಾನೇ, ಅವಮಾನ ತಾನೇ? ಅವ್ರಿಗೆ ಇನ್ನಷ್ಟು ನೀವು ಏನು ಅಟ್ರಾಸಿಟಿ ಕೇಸ್ ಅಂತ ನಾವೇನು ಹೇಳ್ತೀವಿ, ಮೊದಲು ನಿಮ್ಮ ಮೇಲೆ ಆಗಬೇಕಾಗಿದೆ. ಈಗ ಆ ಜನಾಂಗಕ್ಕೆ ಇಟ್ಟಿರ್ತಕ್ಕಂಥ ಹಣ ದುರುಪಯೋಗ ಆದಮೇಲೆ ಅಟ್ರಾಸಿಟಿ ಕೇಸು ನಿಜವಾಗಲೂ ಆಗಿರ್ತಕ್ಕಂಥದ್ದು ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ, ಉಪಮುಖ್ಯಮಂತ್ರಿಗಳ ಮೇಲೆ, ಸಚಿವ ಸಂಪುಟವರು ನೀವು ಯಾರ್ಯಾರಿದ್ದೀರಿ, ಅದಕ್ಕೂ ಮಿಗಿಲಾಗಿ ಶೋಷಿತ ಸಮುದಾಯಗಳಿಂದ ಗೆದ್ದು ಬಂದಂಥವ್ರು ಇವತ್ತು ಕ್ಯಾಬಿನೆಟಲ್ಲಿದ್ದೀರಿ. ಎಂದಾದರೂ ಒಂದು ಸಾರಿ ಈ ಮಾತನ್ನು ನೀವು ಎತ್ತು ಮಾತಾಡಿದ್ದೀರಾ? ಮಾಧ್ಯಮಗಳ ಮೂಲಕ ನಾವಿದ್ದೀವಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದೀರಾ?
ನಾವು ಭಾರತೀಯ ಜನತಾ ಪಾರ್ಟಿಯವರು ಯಾವಾಗ ಯಾವಾಗ ಈ ಸಮಾಜಗಳಿಗೆ ಅನ್ಯಾಯ ಆಗ್ತದೋ, ನೋವಾಗ್ತದೋ, ತೊಂದರೆ ಆಗ್ತದೋ, ಅವಾಗೆಲ್ಲವೂ ಕೂಡ ನಾವು ಪ್ರತಿಭಟನೆಗಳನ್ನು ಮಾಡಿದ್ದೀವಿ. ಅವರ ಪರವಾಗಿ ನಾವು ನಿಂತಿದ್ದೇವೆ, ಅವರ ಬೆನ್ನೆಲುಬಾಗಿ ನಾವು ನಿಂತಿದ್ದೇವೆ. ಅದಕ್ಕಾಗಿ ಈ ಹೋರಾಟ, ಅವರ ಪರವಾಗಿ ನಿರಂತರವಾಗಿ ಹೋರಾಟವನ್ನು ಮಾಡ್ತೀವಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.